HD ಕೋಟೆ ಪಟ್ಟಣದ ಆಡಳಿತ ಸೌಧದ ಸಭಾಂಗಣದಲ್ಲಿ ನಡೆದ ವಾಲ್ಮೀಕಿ ಜಯಂತಿ ಪೂರ್ವಭಾವಿ ಹಮ್ಮಿಕೊಳ್ಳಲಾಯಿತು. ಸಭೆಯಲ್ಲಿ ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣನವರು ಮಾತನಾಡಿ, ಚಿಕ್ಕಣ್ಣ ಸರಿಯಿಲ್ಲ, ಅನಿಲ್ ಸರಿಯಿಲ್ಲ, ಚಿಕ್ಕಣ್ಣ ಸರಿ ಅಂತ ತಮ್ಮ ಬೆಳೆ ಬೇಯಿಸಿಕೊಳ್ಳಬೇಡಿ ಎಂದು ಖಾರವಾಗಿ ಹೇಳಿದರು. ಅವರು ಮುಂದುವರೆದು, ನಾನು ಚೆನ್ನಾಗಿಯೇ ಇದ್ದೇನೆ. ಆದರೆ ಕೆಲವರು ನನ್ನ ಹತ್ತಿರ ಬಂದಾಗ ನನ್ನ ಪರವಾಗಿ, ಅನಿಲ್ ಹತ್ತಿರ ಹೋದಾಗ ಅನಿಲ್ ಪರವಾಗಿ ಮಾತನಾಡಿ ತಮ್ಮ ಬೇಳೆಕಾಳನ್ನು ಬೇಯಿಸಿಕೊಳ್ಳುವ ಕೆಲಸ ಮಾಡುತ್ತಿದ್ದಾರೆ. ಇದನ್ನು ನಾನು ಸಹಿಸುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಅಭಿವೃದ್ಧಿ ವಿಚಾರದಲ್ಲಿ ಕುಂಠಿತವಾದರೆ ನಾನು ಪ್ರಶ್ನೆ ಮಾಡುತ್ತೇನೆ. ಆದರೆ ನಾನು ಯಾರಿಗೂ ಬದ್ಧ ವೈರಿಯಲ್ಲ. ರಾಜಕೀಯ ಅಧಿಕಾರ ಬರುತ್ತದೆ, ಹೋಗುತ್ತದೆ. ನಾನಂತೂ ಮುಂದಿನ ದಿನಗಳಲ್ಲಿ ಚುನಾವಣೆಗೆ ಸ್ಪರ್ಧಿಸುವುದಿಲ್ಲ. ನನ್ನ ಮಗ ಜಯಪ್ರಕಾಶ್ಗೆ ಅವನ ಇಚ್ಛೆಗೆ ಬಿಟ್ಟಿದ್ದೇನೆ ಎಂದು ತಮ್ಮ ನಿಲುವನ್ನು ಸ್ಪಷ್ಟಪಡಿಸಿದರು.
ನಾನು ಬಂದಿರೋದು ಶಾಸಕರ ಅಧ್ಯಕ್ಷರ ಸಭೆ ನಡೀತದೆ. ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಕುರುಬ ಸೇರಿಸಬೇಕು, ಪರಿಶಿಷ್ಟ ಪಂಗಡದಲ್ಲಿರ್ತಕ್ಕಂಥ ಎಲ್ಲ ಸವಲತ್ತು ಕೂಡ ಅವ್ರಿಗೂ ಸಮಾನವಾಗಿ ಹಂಚಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಹೊರಟಿದೆ. ಹಿಂದೆ ಹಾವನೂರವರು ರಾಜ್ಯದ ಪ್ರತಿ ತಾಲೂಕು ಕೂಡ, ಪ್ರತಿ ತಾಲೂಕಿನಲ್ಲಿ ಒಂದು 10-15 ಗ್ರಾಮ ಆಯಾ ಜಿಲ್ಲಾ ಮುಖಂಡರು ಒಡಗೂಡಿ ಮೈಸೂರು ಜಿಲ್ಲೆಯಲ್ಲಿ ಇವತ್ತು ಚಿಕ್ಕಮಾದವರು, ಸಂಜೀವಯ್ಯನವರು, ಯಳನೂರು ನಾಗರಾಜು, ಗುಂಡ್ಲುಪೇಟೆ ಮಾದೇವನ ಮಾದನಾಯಕ ಇವರೆಲ್ಲ ಜೊತೆಗೂಡಿ ಸಮೀಕ್ಷೆ ಮಾಡಿ ಆಗ ದೇವರಾಜಸ್ನವರು ಆ ಒಂದು ರಿಪೋರ್ಟ್ನ ಅಂಗೀಕಾರ ಮಾಡಿ ಆ ರಿಪೋರ್ಟ್ನಲ್ಲಿ 7% ಕೊಡಬೇಕು ಅನ್ನೋ ಶಿಫಾರಸು ಮಾಡಿ ಅದನ್ನು ದೇವರಾಜ ಸರ್ಕಾರದ ಅನುಮೋದನೆ ಮಾಡಿದ್ರು. ಮತ್ತೆ ಕಾರ್ಯಗತ ಆಗಲಿಲ್ಲ. 2013 ಚುನಾವಣೆಯಲ್ಲಿ ಖರ್ಗೆ ಸಾಹೇಬರು ಇವತ್ತೇನೋ AICC ಅಧ್ಯಕ್ಷ ಆಗಿದ್ದಾರೆ,
ಯಾಕ್ರಿ ಮಾತಾಡ್ತೀರಿ? ಮಾತಾಡೋದು ಕೇಳಿಸ್ತಿಲ್ವ ನಿಮ್ಗೆ? ಸೈಲೆಂಟ್ ಆಗಿರಿ ಮಾತಾಡೋ.
ಇವತ್ತು AICC ಅಧ್ಯಕ್ಷರಾಗಿದ್ದಾರೆ. ಅವರು ಮುಖ್ಯಮಂತ್ರಿ ಆಕಾಂಕ್ಷಿ ಆಗಿದ್ರು ಅವತ್ತು, ಮತ್ತು ಆಗಲಿಲ್ಲ. ಅವತ್ತು ಹೇಳಿದ್ರು ಧ್ರುವನಾರಾಯಣನು ಇದ್ರು ಕರೆದು ಧ್ರುವ ಬಾಯಿಲಿ, ಈ ಸರ್ ನಾನೇನಾದರೂ ಮುಖ್ಯಮಂತ್ರಿ ಆಗಿದ್ದರೆ 7.5%, 22% ನಾನು ಮೊದಲೇ ರುಜುವಾಗ್ತಿದ್ದೆ. ಇವತ್ತು ಅದೇ ಖರ್ಗೆ ಸಾಹೇಬರು ಏಷ ಅಧ್ಯಕ್ಷ ಆಗಿದ್ದಾರೆ. ಅವ್ರ ಗಮನಕ್ಕೆ ಶಾಸಕ ತರಬೇಕು. ಮೊನ್ನೆ ತಾನೇ ವೀರಶೈವ ಸಮಾಜ, ರಾಜ್ಯದ ವೀರಶೈವ ಸಮಾಜ ಮತ್ತು ಒಕ್ಕಲು ಸಮಾಜ ಎಲ್ಲ ಪಕ್ಷದವರು ಸೇರಿ ಸಭೆ ಮಾಡಿ ಈ ಒಂದು ಏನು ಗಣತಿ ಇದೆಯೋ ಅದು ನಿಲ್ಲಿಸಬೇಕು, ಮುಂದೂಡಬೇಕು ಅನ್ನೋ ಪ್ರಯತ್ನ ಮಾಡಿ ಮುಂದೂಡಲಿಲ್ಲ, ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಅದೇ ರೀತಿ ನೀವು ಕೂಡ, ನೀವೀಗ 15, 3, 18 ಇರೋದು MLA 17, 15 ಜನ ಮೀಸಲಾತಿ ಬಂದಿರೋರು, ಇಬ್ಬರು ಸಾಮಾನ್ಯ ಕ್ಷೇತ್ರ ಬಂದಿರೋರು, 17 ಒಗ್ಗಟ್ಟಾಗಿ ಸೇರಿ ಈ ಒಂದು ನಿರ್ಣಯ ಸರ್ಕಾರ ಕಳಿಸ್ತಕ್ಕಂಥ ಶಿಫಾರಸನ್ನು ತಡೆ ಹಿಡಿಯೋಕ್ಕೆ ಪ್ರಯತ್ನ ಮಾಡಬೇಕು. ಕಾರಣ, ರಾಜ್ಯದಲ್ಲಿ 18 ಜಿಲ್ಲೆಗಳಲ್ಲಿ, 8 ಜಿಲ್ಲೆಗಳಲ್ಲಿ, 8 ಜಿಲ್ಲೆ ಡಿವಿಷನ್ ಎಷ್ಟು? 8 ಜಿಲ್ಲೆ, 8 ಜಿಲ್ಲೆಯಲ್ಲಿ ಯಜ್ಞಕೋಟೆ ಒಂದೇ ಪರಿಶಿಷ್ಟ ಪಂಗಡ ಮೀಸಲಾತಿ, ಪರಿಶಿಷ್ಟ ಪಂಗಡ ಮೀಸಲಾತಿ ಒಂದೇ. ಇವತ್ತು ನೀವಾಗಿರ್ಬೋದು, ನಾಳೆ ಇನ್ನೊಬ್ಬ ಆಗಿರ್ಬೋದು, ಪುನಃ ನೀವೇ ಆಗ್ಬೋದು. ಅದೆಲ್ಲ ಮುಖ್ಯ. ಅದ್ದೂರಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ, ಮಾಡಿ ಭಾಳ ಅದ್ದೂರಿ. ಅದನ್ನು ಶಾಸಕರೇ ಎಲ್ಲ ನಿಂತು ಕಾರ್ಯಕ್ರಮ ನಿರ್ವಹಿಸ್ತಾರೆ. ಇಲ್ಲಿ ಚಿಕ್ಕಣ್ಣ ಸರಿ ಇಲ್ಲ, ಅನಿಲ್ ಸರಿ, ಅನಿಲ್ ಸರಿ, ಅನಿಲ್ ಸರಿ ಇಲ್ಲ, ಚಿಕ್ಕಣ್ಣ ಸರಿ ಅಂತ ಯಾರು ಹೇಳೋರು ಇಲ್ಲ. ಯಾರು ಹೇಳ್ತಾರೆ ಅಂದರೆ ಅವ್ರವ್ರ ಬೇಳೆ ಬೇಯಿಸ್ಕೊಳಕ್ಕೆ ಹೇಳ್ತಾರೆ. ನಮ್ಮ ಕಡೆ ಆಮೇಲೆ ಬಿಡು, ನಾವು ಚಿಕ್ಕಣ್ಣ MLAಗಳು ಅನಿಲನಿಗೆ ಫೋನ್ ಮಾಡಿದ್ದೆ, ಇದಕ್ಕೆ ಬೇಡ ಕಣೆ, ನಾ ಇವನೇ, ನೀ ಏನು ಬೇಕಾದ್ರೂ ಮಾಡು ಅಂದರು ಅನ್ಕೊಂಡು. ಯಾವ MLA ಕೂಡ ಹೇಳಲ್ಲ, ಯಾವ ಮಂತ್ರಿನೂ ಕೂಡ ಹೇಳಲ್ಲ. ಪೊಲೀಸ್ ಬಂದ್ರೆ ಇಲ್ಲಿ ನಿಮ್ಗೆ ಹೇಳಿದಾರ MLA? MLA ಎಲ್ಲ ಹೇಳಿದಾರ ಏನಂತ? ಅದಂಟಿ ಬಂದರೆ ಬಿಸಾಕಿ ಅಂತ.
ಇಲ್ಲ, ಇಲ್ಲ,
ಅರ್ಜಿ ಬಂದ್ರೆ ರಿಜೆಕ್ಟ್ ಮಾಡಿ ಅಂತ ಹೇಳಿದಾರ ಅಂತ.
ಇಲ್ಲ ಸರ್.
ಹೇಳಂತ ನಿಮ್ಗೆ ಹೇಳ್ತಾರೆ ಮೇಡಮ್?
ಇಲ್ಲ.
ಯಾರು ಅರ್ಜಿ ಕೊಟ್ಟರೆ ಬಿಸಾಕಿ ಅಂತ ಹೇಳ್ತಾರೆ MLA? ಅದಂಗೆಪ್ಪ ಮತ್ತೆ? ಅದಂಗೆ MLA ಊಟ ಅಂತಂದ್ರೆ ಈ ಥರ ಅಪಪ್ರಚಾರ ಮಾಡಿ MLAಗೂ ಕೆಟ್ಟ ಹೆಸರು ತರಬೇಡಿ, ನನಗೂ ತರಬೇಡಿ. ನಂಗೆ ತಂದ್ರೂ ಪರವಾಗಿಲ್ಲ, ನಾ ಇನ್ನು ಎಲೆಕ್ಷನ್ ಬರಲ್ಲ. ಹಾಂ, ನಾ ಇನ್ನು ಎಲೆಕ್ಷನ್ ಬರಲ್ಲ. ನನ್ನ ಮಗ ಬರ್ತಾನ ಬರ್ತಾನ ಬಿಡ್ತಾನ, ಅವನು ಸೇರಿ. ಅಲ್ವಾ? ನೀವೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಸಮಾಜನ ಒಂದು ನಿಟ್ಟಿನಲ್ಲಿ ತಗೋಬೇಕು ಅಂತ ನೀವು ಬಂದಿದ್ದೀರಲ್ಲ, ಅದಕ್ಕೆ ಎಷ್ಟು ಕೋಟಿ ನಮಸ್ಕಾರ ಹೇಳಿದ್ರು ಸಾಲದು.